ಆಕಾಶವಾಣಿ.
ಕಾರ್ಯಕ್ರಮ ಆರೋಗ್ಯ ಸಂಚಿಕೆ. ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಖಿನ್ನತೆ ಅಂದರೇನು, ಖಿನ್ನತೆಯಿಂದ ಹೊರಬರುವುದು ಹೇಗೆ, ಡಾಕ್ಟರ್ ಅರುಣ್ ವಿಜಯ್ ಗಡಾದ್ ಅವರಿಂದ ಮಾಹಿತಿ ಕೇಳುತ್ತೀರಿ.
ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಸುಮಾರು 25ರಿಂದ 30 ಕೋಟಿ ಜನ ಜಗತ್ತಿನಲ್ಲಿ ಡಿಪ್ರೆಷನ್ನಿಂದ ಬಳಲುತ್ತಿದ್ದಾರೆ. ಭಾರತದಲ್ಲಿ ಸಹ ಇದು ಅತಿ ವೇಗವಾಗಿ ಹೆಚ್ಚುತ್ತಿದ್ದು ಸಾಕಷ್ಟು ಸಾವು ನೋವುಗಳಿಗೆ ಪರಿಣಾಮವಾಗಿದೆ. ನಾವು ಮೊದಲಿಗೆ ಖಿನ್ನತೆಯಲ್ಲಿ ಕಂಡುಬರುವಂತಹ ರೋಗ ಲಕ್ಷಣಗಳ ಬಗ್ಗೆ ನೋಡೋಣ. ಮೊದಲಿಗೆ ಸತತವಾಗಿ ಬಹಳ ದಿನಗಳ ಕಾಲ ಮನಸ್ಸಿನಲ್ಲಿ ನಿರಂತರ ದುಃಖ, ಬೇಜಾರು ಯೋಚನೆಗಳು ಬರುತ್ತವೆ. ಒಂದು ನಿಸ್ಸಹಾಯಕ ಹಾಗೂ ನಿರಾಶೆಯ ಭಾವನೆಗಳು ಮೂಡುತ್ತಾ ಇರುತ್ತವೆ. ಮನಸ್ಸಿನಲ್ಲಿ ಯಾವಾಗಲೂ ನಮಗೇನೂ ಒಳ್ಳೆಯದಾಗುವುದಿಲ್ಲ, ನಮ್ಮ ಪರಿಸ್ಥಿತಿ ಯಾವಾಗಲೂ ಉತ್ತಮ ಆಗಿರುವುದಿಲ್ಲ, ಇದೇ ಥರ ನಾವು ಇರುತ್ತೇವೆ ಎಂದು ಅನಿಸಲು ತೊಡಗುತ್ತದೆ. ಅತಿಯಾದ ಆಯಾಸ ಹಾಗೂ ನಿಶಕ್ತಿ ಕಂಡುಬರುತ್ತದೆ. ನಾವು ಯಾವುದೇ ಕಾರ್ಯ ಮಾಡಿದಾಗ ಬಹುಬೇಗ ಸುಸ್ತಾಗುವುದು, ದೇಹ ನಿಶಕ್ತ ಅನಿಸಿ ಹಾಗೂ ಭಾರ ಎನಿಸುತ್ತದೆ. ಸಣ್ಣ ಸಣ್ಣ ಕೆಲಸಗಳು ಮಾಡುವುದು ಸಹ ತುಂಬ ಕಷ್ಟ ಎನಿಸತೊಡಗುತ್ತದೆ. ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಆಸಕ್ತಿ ಕಳೆದುಕೊಳ್ಳುತ್ತಾ ಹೋಗುತ್ತೇವೆ. ಎಲ್ಲ ಹವ್ಯಾಸಗಳು, ಸಾಮಾಜಿಕ ಚಟುವಟಿಕೆಗಳು ಇದರಲ್ಲಿನ ಆಸಕ್ತಿ ಕಡಿಮೆಯಾಗಿ ಸಂತೋಷ ಮತ್ತು ಸಂಭ್ರಮವನ್ನು ಆನಂದಿಸುವ ಸಾಮರ್ಥ್ಯವು ಕಳೆದು ಹೋಗುತ್ತದೆ. ನಿದ್ರಾಹೀನತೆ ಹಾಗೂ ಹಸಿವು ಕಡಿಮೆಯಾಗುವುದು, ತೂಕ ಕಡಿಮೆಯಾಗುವುದು ಹಾಗೂ ನಿದ್ರೆ ಕಡಿಮೆಯಾಗಿ ಬೆಳಿಗ್ಗೆ ಬೇಗ ಎಚ್ಚರಿಕೆ ಆಗುವುದು ಸಹ ಖಿನ್ನತೆಯ ಲಕ್ಷಣವಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಓದಿನಲ್ಲಿ ಗಮನ ಕೇಂದ್ರೀಕರಿಸಲು ಕಷ್ಟವಾಗಿ ವಿಷಯ ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಕಷ್ಟವಾಗುತ್ತದೆ. ಇದರಿಂದ ಏಕಾಗ್ರತೆ ಕೊರತೆ ಕಂಡುಬರುತ್ತದೆ. ಖಿನ್ನತೆಯು ಆತ್ಮಹತ್ಯೆಯ ಅಪಾಯವನ್ನು ಹೆಚ್ಚಿಸುತ್ತದೆ. ಕೀಳರಿಮೆ, ನಿಸ್ಸಹಾಯಕತೆ ಮತ್ತು ನಿರಾಶೆಯಿಂದಾಗಿ ಆತ್ಮಹತ್ಯೆ ಬಗ್ಗೆ ಆಲೋಚನೆಗಳು ಬರುತ್ತವೆ. ನಂತರ ಅವರು ಆತ್ಮಹತ್ಯೆಗೆ ಪ್ರಯತ್ನವನ್ನು ಮಾಡಬಹುದು. ಆತ್ಮಹತ್ಯೆ ಕುರಿತು ಯಾವುದೇ ತರಹದ ಯೋಚನೆಗಳು ಸಹಜವಾದುದಲ್ಲ. ನಾವು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಹಾಗೂ ಕೂಡಲೇ ಹತ್ತಿರದ ಮನೋವೈದ್ಯರನ್ನು ಭೇಟಿ ಮಾಡುವುದು ಸೂಕ್ತ. ಈ ಯೋಚನೆಗಳು ಕಾರಣವನ್ನು ಹುಡುಕಿ ಅದಕ್ಕಾಗಿ ತಕ್ಕ ಚಿಕಿತ್ಸೆ ಕೊಡಿಸಿದ್ದಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗುತ್ತಾರೆ. ನಾವು ಈಗ ಖಿನ್ನತೆಯ ಕೆಲವು ಕಾರಣಗಳನ್ನು ನೋಡೋಣ. ಮುಖ್ಯವಾಗಿ ಅನುವಂಶಿಕತೆ. ಕೆಲವು ಕುಟುಂಬಗಳಲ್ಲಿ ತಂದೆ ತಾಯಿ ಅಥವಾ ಬಂಧು ಬಳಗದಲ್ಲಿ ಮೊದಲೇ ಖಿನ್ನತೆಯ ಸಮಸ್ಯೆ ಇದ್ದರೆ ಅನುವಂಶಿಕವಾಗಿ ಇದು ಬರುವ ಸಮಸ್ಯೆ ಸಾಧ್ಯತೆ ಸ್ವಲ್ಪ ಹೆಚ್ಚಾಗುತ್ತದೆ. ಹಾಗೂ ಮೆದುಳಿನಲ್ಲಿ ಕೆಲವು ರಾಸಾಯನಿಕ ಕ್ರಿಯೆಯ ಅಭಾವದಿಂದ ಸಹ ಡಿಪ್ರೆಷನ್ ಸಮಸ್ಯೆ ಆಗಬಹುದು. ಮುಖ್ಯವಾಗಿ ಮೆದುಳಿನಲ್ಲಿ ಸೆರೆಟೋನಿನ್ ಅನ್ನುವ ರಾಸಾಯನಿಕ ಪದಾರ್ಥ ಕಡಿಮೆ ಆಗಿದ್ದರಿಂದ ಅದು ಡಿಪ್ರೆಷನ್ ಅಥವಾ ಖಿನ್ನತೆಗೆ ಕಾರಣವಾಗಬಹುದು. ಕೆಲವರಲ್ಲಿ ಬೇರೆ ದೈಹಿಕ ಸಮಸ್ಯೆಗಳು, ಮುಖ್ಯವಾಗಿ ಥೈರಾಯ್ಡ್ ರಿಲೇಟೆಡ್ ಸಮಸ್ಯೆಗಳಾಗಿರ್ಬೋದು ಅಥವಾ ಅತಿಯಾದ ರಕ್ತದೊತ್ತಡ, ಡಯಾಬಿಟೀಸ್ ಸಮಸ್ಯೆ ಅಥವಾ ಪಾರ್ಶ್ವವಾಯು, ಸ್ಟ್ರೋಕ್ ಹಾಗೂ ಹಲವಾರು ತರಹದ ಹೃದಯ ಸಂಬಂಧಿ ರೋಗದಲ್ಲಿ ಖಿನ್ನತೆ ಕಂಡುಬರುತ್ತದೆ. ಕೊನೆಯದಾಗಿ ಬದಲಾಗುತ್ತಿರುವ ಜೀವನ ಶೈಲಿ ಹಾಗೂ ಒತ್ತಡ. ನಾವು ಈಗ ನೋಡಿರೋ ಪ್ರಕಾರ ಈ ಕೋವಿಡ್ ಮಹಾಮಾರಿ ಸಮಯದಲ್ಲಿ ಹಾಗೂ ಕೋವಿಡ್ ಗುಣಮುಖರಾದ ಮೇಲೆ ಸಹ ಈ ಡಿಪ್ರೆಷನ್ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತಾ ಇದೆ. ಒಂಟಿತನ ಹೆಚ್ಚಾಗಿ ಸಹ ಇದು ಖಿನ್ನತೆ ಹೆಚ್ಚಾಗಿಸಲು ಕಾರಣವಾಗಿದೆ. ಇದರೊಂದಿಗೆ ಈಗ ನಮ್ಮ ಆಪ್ತರ ಅಗಲಿಕೆ ಆಗಿರ್ಬೋದು ಅಥವಾ ಕೆಲಸ ಕಳೆದುಕೊಳ್ಳುವುದು ಅಥವಾ ಆರ್ಥಿಕ ಸಂಕಷ್ಟ ಹಾಗೂ ವೈವಾಹಿಕ ಕಲಹಗಳು ಇವು ಸಹ ಈಗ ಖಿನ್ನತೆ ಹೆಚ್ಚುತ್ತಿರಲು ಕಾರಣವಾಗಿರುತ್ತದೆ. ಖಿನ್ನತೆ ಅಥವಾ ಡಿಪ್ರೆಷನ್ ಕಾಯಿಲೆಗೆ ಬಹಳ ಸರಳ ಮತ್ತು ಪರಿಣಾಮಕಾರಿ ಚಿಕಿತ್ಸೆ ನಮ್ಮಲ್ಲಿ ಲಭ್ಯವಾಗಿರುತ್ತದೆ. ಇದು ಒಂದು ಸಂಪೂರ್ಣವಾಗಿ ಗುಣಮುಖಪಡಿಸಿರುವಂಥ ಮನೋರೋಗವಾಗಿರೋದ್ರಿಂದ ನಾವು ಕೂಡಲೇ ಅದಕ್ಕೆ ಚಿಕಿತ್ಸೆ ಪಡೆಯೋದಕ್ಕೆ ಹಿಂಜರಿಯಬಾರದು. ಮೊದಲ ಬಾರಿಗೆ ನೀವು ಮನೋವೈದ್ಯರನ್ನು ಭೇಟಿಯಾದಾಗ ಅವರು ಖಿನ್ನತೆಯ ತೀವ್ರತೆಯನ್ನು ನೋಡಿ ಅದಕ್ಕೆ ಚಿಕಿತ್ಸೆಯನ್ನು ನೀಡುತ್ತಾರೆ. ತೀವ್ರತೆ ಹೆಚ್ಚಾಗಿದ್ದಲ್ಲಿ ಮಾತ್ರ ಸ್ವಲ್ಪ ಸಮಯದ ಕಾಲ ನೀವು ಆಂಟಿಡಿಪ್ರೆಸೆಂಟ್ ಮಾತ್ರೆಗಳನ್ನು ತಗೊಳ್ಳಬೇಕಾಗುತ್ತದೆ. ಈ ಮಾತ್ರೆಗಳು ಯಾವುದೇ ಅವಲಂಬನೆ ಅಥವಾ ಅಡಿಕ್ಷನ್ ಉಂಟು ಮಾಡುವುದಿಲ್ಲ ಹಾಗೂ ಕೆಲವು ಸಮಯದ ನಂತರ ಅದನ್ನು ನಾವು ನಿಲ್ಲಿಸುತ್ತೇವೆ. ಈ ಮಾತ್ರೆಗಳ ಜೊತೆಗೆ ಕೌನ್ಸಿಲಿಂಗ್ ಅಥವಾ ನಾವು ಸೈಕೋಥೆರಪಿ ಅಂತ ಏನು ಹೇಳ್ತೇವೆ ಅದು ಕೂಡ ತುಂಬ ಪರಿಣಾಮಕಾರಿಯಾಗಿರುತ್ತದೆ. ಎಷ್ಟೋ ಜನ ಕೆಲವೊಮ್ಮೆ ನೆಗೆಟಿವ್ ಯೋಚನೆಗಳನ್ನು ಕಡಿಮೆ ಮಾಡಲು ಕೌನ್ಸಿಲಿಂಗ್ ಬಹಳ ಸಹಾಯಕಾರಿಯಾಗಿರುತ್ತದೆ. ಇದರೊಂದಿಗೆ ನಾವು ಮುಖ್ಯವಾಗಿ ನಮ್ಮ ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕಾಗ್ತದೆ. ನಿಯಮಿತವಾದ ಆಹಾರ ಮತ್ತು ನಿದ್ರೆ ಕರೆಕ್ಟ್ ಟೈಮಿಗೆ ಮಾಡಿರೋದ್ರಿಂದ ಅದು ನಮಗೆ ಖಿನ್ನತೆಯಿಂದ ಸಾಕಷ್ಟು ಇಂಪ್ರೂವ್ ಆಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಕನಿಷ್ಠ ಅರ್ಧ ಗಂಟೆ ದಿನಾಲೂ ನಾವು ವ್ಯಾಯಾಮ ಮಾಡಬಹುದು. ಅದು ಯೋಗ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು ಅಥವಾ ಸೈಕ್ಲಿಂಗ್, ಬೇರೆ ಯಾವುದೇ ಥರದ ಒಂದು ನಿಯಮಿತ ವ್ಯಾಯಾಮ ಮಾಡುವುದು ಕೂಡ ಖಿನ್ನತೆಗೆ ಒಂದು ಒಳ್ಳೆಯ ಟ್ರೀಟ್ಮೆಂಟ್ ಆಗಿರುತ್ತದೆ. ಹಾಗೂ ನಾವು ಯಾವುದೇ ತರಹದ ತಂಬಾಕು, ಮದ್ಯ ಸೇವನೆ ಹಾಗೂ ಬೇರೆ ಮಾದಕ ವಸ್ತುಗಳನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಈಗ ಮೊಬೈಲಲ್ಲಿ ಹೆಚ್ಚಿನ ಸಮಯ ಕಳೆಯುವುದು ಹಾಗೂ ಇಂಟರ್ನೆಟ್ಟಲ್ಲಿ ಹೆಚ್ಚಿನ ಸಮಯ ಕಳೆಯುವುದನ್ನು ಕಡಿಮೆ ಮಾಡಬೇಕಾಗ್ತದೆ. ಸೊ ಇವೆಲ್ಲ ಜೀವನ ಶೈಲಿಯಲ್ಲಿ ನಾವು ಬದಲಾವಣೆ ತಂದದ್ದಲ್ಲಿ ಅದು ನಮ್ಮ ಖಿನ್ನತೆಗೆ ನಾವು ಪೂರಕವಾದ ಟ್ರೀಟ್ಮೆಂಟನ್ನು ನಾವು ಬೇಗ ಗುಣಮುಖವಾಗಿ ಮಾಡಬಹುದು. ಕೊನೆಯದಾಗಿ ಈಗ ಆತ್ಮಹತ್ಯೆಗೆ ಒಂದು ಹೆಚ್ಚುತ್ತಿರುವ ಸಮಸ್ಯೆ ಆಗಿರೋದ್ರಿಂದ ಪ್ರತಿ ವರ್ಷ ಸುಮಾರು 8 ಲಕ್ಷ ಜನ ಆತ್ಮಹತ್ಯೆಗೆ ಶರಣಾಗುತ್ತಿರುತ್ತಾರೆ. ಇದನ್ನು ಸಾಕಷ್ಟು ಮಟ್ಟಿಗೆ ನಾವು ತಡೆಯಬಹುದು. ಆತ್ಮಹತ್ಯೆಯನ್ನು ನಾವು ತಡೆಯಲು ಕೆಲವೊಂದು ಸ್ಟೆಪ್ಸ್ ತಗೊಂಡಿದ್ದಲ್ಲಿ ಈ ನಂಬರನ್ನು ಬಹಳಷ್ಟು ನಾವು ಕಡಿಮೆ ಮಾಡಬಹುದು. ಈ ಕುರಿತಾದ ಜಾಗೃತಿಯನ್ನು ಹೆಚ್ಚು ಮಾಡಲು ಪ್ರತಿ ವರ್ಷ ಸೆಪ್ಟೆಂಬರ್ 10ನೇ ತಾರೀಕನ್ನು ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನ, ಅಂದರೆ ವರ್ಲ್ಡ್ ಸೂಸೈಡ್ ಪ್ರಿವೆನ್ಷನ್ ಡೇ ಎಂದು ಆಚರಿಸುತ್ತಾರೆ. ಹಾಗೂ ನಮ್ಮ ಪ್ರಯತ್ನ ಹಾಗೂ ಸಹಾಯದಿಂದ ಬೇರೆಯವರ ಹೊಸ ಜೀವನವನ್ನು ಕೊಡಬಹುದು ಹಾಗೂ ಒಂದು ಒಳ್ಳೆಯ ಆಶಾವಾದವನ್ನು ತರಬಹುದು.
ಖಿನ್ನತೆ ಅಂದರೇನು, ಖಿನ್ನತೆಯಿಂದ ಹೊರಬರುವುದು ಹೇಗೆ, ಡಾಕ್ಟರ್ ಅರುಣ್ ವಿಜಯ್ ಗಡಾದ್ ಅವರಿಂದ ಮಾಹಿತಿ ಕೇಳಿದಿರಿ. ಕೇಳುಗರೆ, ಇದಾಗಿತ್ತು ಇಂದಿನ ಆರೋಗ್ಯ ಸಂಚಿಕೆ. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಕೇಳಿದಿರಿ.